ನಮಸ್ಕಾರ ವೀಕ್ಷಕರೇ, star ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಆರನೇ ಘಟಿಕೋತ್ಸವ ಕಾರ್ಯಕ್ರಮ. ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಆರನೇ ಘಟಿಕೋತ್ಸವವು ದಿನಾಂಕ ಇಪ್ಪತ್ತೊಂಬತ್ತರಂದು ಮುಂಜಾನೆ ಹನ್ನೊಂದು ಗಂಟೆಗೆ ರೈತ ಜ್ಞಾನಾಭಿವೃದ್ಧಿ ಕೇಂದ್ರ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಜರುಗಲಿದೆ ಎಂದು ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಡಿ ಸಿ ಬಸವರಾಜು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಘನವೆತ್ತ ರಾಜ್ಯಪಾಲರು ಥಾವರ್ಚಂದ್ ಗೆಹ್ಲೋಟ್, ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ರಾಜ್ಯ ಹಾಗೂ ವಿಶ್ವವಿದ್ಯಾಲಯದ ಕುಲಪತಿಗಳು ಕಾರ್ಯಕ್ರಮದ ಸಭಾಧ್ಯಕ್ಷತೆ ವಹಿಸುವರು. ಗೌರವಾನ್ವಿತ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಧನಂಜಯ್ ವೈ ಚಂದ್ರಚೂಡ್, ಸರ್ವೋಚ್ಚ ನ್ಯಾಯಾಲಯ, ನವದೆಹಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಘಟಿಕೋತ್ಸವ ಭಾಷಣ ನೀಡುವರು ಎಂದು ಪತ್ರಿಕಾಗೋಷ್ಠಿಯಲ್ಲಿ ಆಡಳಿತಾಂಗ ಕುಲಸಚಿವರಾದ ಅನುರಾಧ ವಸ್ತ್ರದ, ಕೆಎಎಸ್ ಡೀನರು, ನಿರ್ದೇಶಕರು ಮತ್ತು ಕುಲಸಚಿವರು, ಮೌಲ್ಯಮಾಪನ ಪ್ರೊಫೆಸರ್ ಡಾಕ್ಟರ್ ರತ್ನ ಆರ್ ಭರಮಗೌಡರು ಉಪಸ್ಥಿತರಿದ್ದರು.
ಮಾಧ್ಯಮ ಮಿತ್ರರೇ, ಇಂದು ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಆರನೇ ಘಟಿಕೋತ್ಸವದ ಸಮಾರಂಭದ ಕುರಿತು ಹಲವಾರು ವಿಚಾರಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ನಾವು ಬಂದಿದ್ದೇವೆ. ನಮ್ಮ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಈ ಒಂದು ಘಟಿಕೋತ್ಸವ ಸಮಾರಂಭಕ್ಕೆ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಹಾಗೂ ಘಟಿಕೋತ್ಸವವನ್ನು ಉದ್ದೇಶಿಸಿ ಭಾಷಣ ಮಾಡಲಿಕ್ಕೆ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳು, ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಗೌರವಾನ್ವಿತ ಡಾಕ್ಟರ್ ನ್ಯಾಯ ಧನಂಜಯ ವೈ ಚಂದ್ರಚೂಡ್ ರವರು ಆಗಮಿಸ್ತಾ ಇದ್ದಾರೆ. ಈ ಘಟಿಕೋತ್ಸವದ ಅಧ್ಯಕ್ಷತೆಯನ್ನ ನಮ್ಮ ಕರ್ನಾಟಕ ರಾಜ್ಯದ ಘನತಾವೆತ್ತ ಗೌರವ ರಾಜ್ಯಪಾಲರು ಹಾಗೂ ವಿಶ್ವವಿದ್ಯಾಲಯಗಳ ಕುಲಾಧಿಪತಿಗಳು ಆದಂತಹ ತಾವರ್ ಚಂದ್ ಗೆಹ್ಲೋಟ್ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಈ ಒಂದು ಸಮಾರಂಭದಲ್ಲಿ ಸಮಕುಲಾಧಿಪತಿಗಳಾದಂತಹ ನಮ್ಮ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಹಾಗೂ ಈ ರಾಜ್ಯದ ಕಾನೂನು ಮಂತ್ರಿಗಳು ಆದಂತಹ ಗೌರವಾನ್ವಿತ ಡಾಕ್ಟರ್ ಎಚ್ ಕೆ ಪಾಟೀಲ್ ರವರು ಕೂಡ ಈ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಸಮಾರಂಭದಲ್ಲಿ ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಏನು ಅಂದ್ರೆ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಸಾಧಕರನ್ನ ಗುರುತಿಸಿ ಅವರಿಗೆ ನಾವು ಗೌರವ ಡಾಕ್ಟರೇಟ್ ಪ್ರದಾನವನ್ನ ಮಾಡ್ತಕ್ಕಂಥದ್ದು ನಮ್ಮ ಸಂಪ್ರದಾಯ. ಪ್ರತಿ ವರ್ಷ ನಾವು ಘಟಿಕೋತ್ಸವವನ್ನ ಏರ್ಪಡಿಸುವಾಗ ಪ್ರತಿ ಘಟಿಕೋತ್ಸವದಲ್ಲೂ ಕೂಡ ಮೂರು ಮಂದಿ ಶ್ರೇಷ್ಠ ವ್ಯಕ್ತಿಗಳನ್ನ, ಅವರ ಸಾಧನೆಗಳನ್ನ ಗುರುತಿಸಿ ಡಾಕ್ಟರೇಟ್ ಪದವಿಗಳನ್ನ, ಗೌರವ ಡಾಕ್ಟರೇಟ್ ಪದವಿಗಳನ್ನ ಕೊಡ್ತಾ ಇದ್ದೇವೆ. ಅದೇ ರೀತಿ ಈ ನಮ್ಮ ಆರನೇ ಘಟಿಕೋತ್ಸವದಲ್ಲೂ ಕೂಡ ಮೂರು ವಿಶೇಷ ವ್ಯಕ್ತಿಗಳನ್ನ, ಸಾಧನೆ ಸಾಧಕರನ್ನ ನಾವು ಗುರುತಿಸಿ ಅವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನ ನಾವು ಪ್ರದಾನವನ್ನ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಅದರಲ್ಲಿ ಗೌರವ ಡಾಕ್ಟರೇಟ್ಗೆ ಪಾತ್ರರಾಗ್ತಕ್ಕಂಥವರಲ್ಲಿ ಗೌರವಾನ್ವಿತ ಡಾಕ್ಟರ್ ನ್ಯಾಯಮೂರ್ತಿ ಧನಂಜಯ ವೈ ಚಂದ್ರಚೂಡ್, ಎರಡನೇದಾಗಿ ಗೌರವಾನ್ವಿತ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ಅವರು, ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಸಾಹಿತಿಗಳು ಕೂಡ. ಮೂರನೆಯವರು ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಅಶೋಕ್ ಬಿ ಹಿಂಚಿಗೇರಿ ಅವರು ಕೂಡ ನಿವೃತ್ತ ನ್ಯಾಯಮೂರ್ತಿಗಳು, ನಮ್ಮ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳು. ಈ ಮೂರು ವ್ಯಕ್ತಿಗಳನ್ನ ಗುರುತಿಸಿ ನಾವು ಒಂದು ಈ ಒಂದು ವಿಶೇಷ ಸಂದರ್ಭದಲ್ಲಿ ಅವರಿಗೆ ಗೌರವ ಡಾಕ್ಟರೇಟ್ ಪ್ರದಾನವನ್ನ ಮಾಡ್ತಾ ಇದ್ದೇವೆ. ಇದು ನಮ್ಮ ಘಟಿಕೋತ್ಸವದ ಸಮಾರಂಭಕ್ಕೆ ಸಂಬಂಧಪಟ್ಟಿದ್ದು. ಈ ಘಟಿಕೋತ್ಸವದಲ್ಲಿ ಸುಮಾರು ಐದು ಸಾವಿರದ ಇನ್ನೂರ ಮೂವತ್ತ್ ನಾಲ್ಕು ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ, ಐದು ಸಾವಿರದ ಇನ್ನೂರ ಮೂವತ್ನಾಲ್ಕು ಅಭ್ಯರ್ಥಿಗಳಿಗೆ ಪದವಿಗಳನ್ನ ಪ್ರದಾನ ಮಾಡ್ತಾ ಇದ್ದಾರೆ. ಈ ಐದು ಸಾವಿರದ ಇನ್ನೂರ ಮೂವತ್ನಾಲ್ಕು ಅಭ್ಯರ್ಥಿಗಳಲ್ಲಿ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುರುಷರು ಪದವಿಗಳನ್ನ ಪಡಿತಾ ಇದ್ದಾರೆ. ಹಾಗೆ ಎರಡು ಸಾವಿರದ ಇನ್ನೂರ ನಲವತ್ತ್ ಮೂರು ಮಹಿಳಾ ಪದವೀಧರರು ಪದವಿಗಳನ್ನ ಪಡಿತಾ ಇದ್ದಾರೆ. ನಮ್ಮ ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯದ ವತಿಯಿಂದ ಕೆಲವು ರ್ಯಾಂಕ್ಗಳನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ರ್ಯಾಂಕ್ ಹೋಲ್ಡರ್ಸ್ಗಳಿಗೆ ಮುಂದೆ ಬಂದು ಕೆಲವು ಸಂಸ್ಥೆಗಳು ಮತ್ತು ಕೆಲವು ವ್ಯಕ್ತಿಗಳು ನಮಗೆ ಪ ಈ ಒಂದು ಪದವಿಗಳನ್ನ ಕೊಡ್ಲಿಕ್ಕೆ ಹಾಗೂ ಘಟಿಕೋತ್ಸವದಲ್ಲಿ ಅವರಿಗೆ ಕೆಲವು ಗೋಲ್ಡ್ ಮೆಡಲ್, ಕ್ಯಾಶ್ ಪ್ರೈಸ್ ಇವನ್ನೆಲ್ಲ ಕೊಡ್ಲಿಕ್ಕೆ ಮುಂದೆ ಬಂದಿರತಕ್ಕಂಥ ನಾಲ್ಕು ಮಂದಿಯ ವ್ಯಕ್ತಿಗಳ ಹೆಸರುಗಳನ್ನ ನಾನು ಹೇಳಲೇಬೇಕಾಗಿದೆ ಇವತ್ತು. ಶ್ರೀ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ರವರು ಸ್ವರ್ಣ ಪದಕವನ್ನ ನೀಡ್ತಾ ಇದ್ದಾರೆ. ಶ್ರೀ ಎಲ್ ಜಿ ಹಾವನೂರ್ ಸ್ಮರಣಾರ್ಥ ಟ್ರಸ್ಟ್ ಪ್ರಾಯೋಜಿತ ಸುವರ್ಣ ಪದಕವನ್ನ ಕೊಡ್ತಾ ಇದ್ದಾರೆ. ಶ್ರೀ ಶಿವಪ್ರಸಾದ್ ಎಂ ಶಾಂತನಗೌಡರವರು ಅವರ ದಿವಂಗತ ಶ್ರೀ ಮೋಹನ್ ಶಾಂತನಗೌಡರು ನ್ಯಾಯಮೂರ್ತಿ, ಸರ್ವೋಚ್ಚ ನ್ಯಾಯಾಲಯ ಇವರ ಸ್ಮರಣಾರ್ಥ ಕೂಡ ಪ್ರಾಯೋಜಿತ ಒಂದು ಸುವರ್ಣ ಪದಕವನ್ನು ಕೊಡ್ತಾ ಇದ್ದೇವೆ. ಹಾಗೆ ಬಿ ಎಸ್ ನಾರಾಯಣರಾವ್ರವರ ಸ್ಮರಣಾರ್ಥ ಕಾನೂನು ಪದವಿಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂಥ ಒಬ್ಬ ಮಹಿಳಾ ವಿದ್ಯಾರ್ಥಿಗೆ ಒಂದು ಸುವರ್ಣ ಪದಕವನ್ನು ಕೊಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ನಾವು ಹತ್ತು ಸುವರ್ಣ ಪದಕಗಳನ್ನ ಬೇರೆ ಬೇರೆ ಕಾನೂನು ಕೋರ್ಸಿನ ವಿದ್ಯಾರ್ಥಿಗಳಿಗೆ ಈ ಘಟಿಕೋತ್ಸವದಲ್ಲಿ ನಾವು ಪ್ರದಾನವನ್ನ ಮಾಡ್ತಾ ಇದ್ದೇವೆ. ಪ್ರತಿ ಕೋರ್ಸ್ಗಳಿಗೆ ಹತ್ತು ರ್ಯಾಂಕ್ ಪ್ರಮಾಣ ಪತ್ರಗಳನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಚಿನ್ನದ ಪದಕದ ಜೊತೆಗೆ ಪ್ರಮಾಣ ಹತ್ತು ರ್ಯಾಂಕ್ ಪ್ರಮಾಣ ಪತ್ರಗಳನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಹಾಗೆ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಈ ಘಟಿಕೋತ್ಸವದಲ್ಲಿ ಯಾರು ಕನ್ನಡ ಮಾಧ್ಯಮದಲ್ಲಿ ಕಾನೂನು ಪದವಿಯನ್ನ ಅವರು ಪೂರ್ಣಗೊಳಿಸಿರ್ತಾರೆ, ಅವರನ್ನ ಗುರುತಿಸಿ ಅವ್ರಿಗೂ ಕೂಡ ನಾವು ನಾವು ಗೋಲ್ಡ್ ಮೆಡಲ್ ಅನ್ನ ಕೊಡ್ತಾ ಇದ್ದೇವೆ. ಕನ್ನಡದಲ್ಲಿ ಬರೆದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಗುರುತಿಸಿ ಕನ್ನಡದಲ್ಲಿ ಕನ್ನಡ ಭಾಷೆಯನ್ನು ಉಪಯೋಗಿಸಿ ಪದವಿಯಲ್ಲಿ ಪದವಿಯನ್ನು ಪೂರ್ಣಗೊಳಿರ್ತಕ್ಕಂಥ ಆ ಅಂತ ವಿದ್ಯಾರ್ಥಿಗಳಿಗೂ ಕೂಡ ನಾವು ಎರಡು ಚಿನ್ನದ ಪದಕಗಳನ್ನ ಕೊಡ್ತಾ ಇದ್ದೇವೆ. ಒಂದು ಮೂರು ವರ್ಷದ ಪದವಿ ಸಂಬಂಧಪಟ್ಟಂತೆ, ಮತ್ತೊಂದು ಐದು ವರ್ಷದ ಪದವಿಗೆ, ಕಾನೂನು ಪದವಿಗೆ ಸಂಬಂಧಪಟ್ಟಂತೆ. ಇದರ ಜೊತೆ ಜೊತೆಯಾಗಿ ನಮ್ಮಲ್ಲಿ ಸ್ನಾತಕೋತ್ತರ ಪದವಿಯನ್ನು ಕೂಡ ನಾವು ನಡೆಸ್ತಾ ಇದ್ದೇವೆ. ಸ್ನಾತಕೋತ್ತರ ಪದವಿಯನ್ನ ಯಾರು ಸಂಪೂರ್ಣವಾಗಿ ತೇರ್ಗಡೆ ಆಗಿರ್ತಾರೆ ಅವ್ರಿಗೂ ಕೂಡ ನಾವು ಡಿಗ್ರಿಯನ್ನ ಪ್ರದಾನ ಮಾಡ್ತಾ ಇದ್ದೇವೆ. ಜೊತೆಯಾಗಿ ವಿಶೇಷವಾಗಿ ಈ ವರ್ಷ ನಮಗೆ ಹದಿನೈದು ಪಿ ಎಚ್ ಡಿ ಪದವಿಗಳನ್ನ ನಾವು ಪ್ರದಾನ ಮಾಡ್ತಾ ಇದ್ದೇವೆ. ಹದಿನೈದು ಪಿ ಎಚ್ ಡಿ ಪದವಿ ಯಾರು ಸಂಶೋಧನೆಯನ್ನ ಮಾಡಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಸಂಶೋಧನಾ ಗ್ರಂಥವನ್ನ ಅವರು ಆ, ಕೊಟ್ಟು ಅದನ್ನ ವಿಮರ್ಶೆ ಮಾಡಿ ಇವ್ಯಾಲ್ಯೂಯೇಷನ್ ಮಾಡಿ ಸಕ್ಸಸ್ಫುಲ್ ಆಗಿ ಯಾರು ಹೊರಗಡೆ ಬಂದಿರ್ತಾರೆ ಅಂತ ಹದಿನೈದು ವಿದ್ಯಾರ್ಥಿಗಳಿಗೆ ಇವತ್ತು ನಾವು ಈ ಆರನೇ ಘಟಿಕೋತ್ಸವದಲ್ಲಿ ಪಿ ಎಚ್ ಡಿ ಪ್ರದಾನ ಪ್ರದಾನವನ್ನ ಕೂಡ ನಾವು ಮಾಡ್ತಾ ಇದ್ದೇವೆ. ಇದ್ರ ಜೊತೆ ಜೊತೆಯಾಗಿ ನಾವು ಕ್ಯಾಶ್ ಪ್ರೈಸ್ ಕೂಡ ಇಟ್ಟಿದ್ದೇವೆ, ನಗದು ಬಹುಮಾನ ನಗದು ಬಹುಮಾನ ಹಾಗೂ ಸ್ಕಾಲರ್ಶಿಪ್ಸ್. ಈ ನಗದು ಬಹುಮಾನ ಇದರಲ್ಲಿ ಸುಮಾರು ದಾನಿಗಳು ನಮಗೆ ಈ ನಗದು ಬಹುಮಾನವನ್ನ ಅವರು ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿದ್ದಾರೆ. ಅವರ ಹೆಸರಿನಲ್ಲಿ ನಾವು ಯಾವ ವಿದ್ಯಾರ್ಥಿ ಕೆಲವು ಕೋರ್ಸ್ಗಳಲ್ಲಿ ಮತ್ತೆ ಕೆಲವು ವಿಷಯಗಳಲ್ಲಿ ಅತ್ಯಂತ ಗರಿಷ್ಠ ಅಂಕಗಳನ್ನ ಪಡೆದಿರ್ತಾರೆ, ಅವರನ್ನ ಗುರುತಿಸಿ ಅವ್ರಿಗೆ ನಾವು ಈ ನಗದು ಬಹುಮಾನವನ್ನ ಕೊಡ್ತಾ ಇದ್ದೇವೆ. ಹಾಗೆ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳಲ್ಲಿ Shri S M Panchagatti in memory of late Shri A C Angadi advocate Bijapur ಮತ್ತು ಲೇಟ್ ಶ್ರೀಮತಿ ಭಾಗೀರಥಿ, ಇವರು ಕ್ರಿಮಿನಲ್ ಲಾದಲ್ಲಿ ಮೂರು ವರ್ಷದ ಕ್ರಿಮಿನಲ್ ಲಾ ಕೋರ್ಸ್ನಲ್ಲಿ ಯಾರು ಹೆಚ್ಚು ಅಂಕಗಳನ್ನ ಪಡೆದಿದ್ದಾರೆ ಅದರಲ್ಲಿ ಇಬ್ಬರು ಮಹಿಳೆಯರು ಮತ್ತೆ ಇಬ್ಬರು ಪುರುಷರಿಗೆ ಈ ಒಂದು ಕ್ಯಾಶ್ ಪ್ರೈಸ್ ಅನ್ನ ಪ್ರದಾನ ಮಾಡ್ತಾ ಇದ್ದೇವೆ. ಹಾಗೆ ಶ್ರೀಮತಿ ನಂದಾ ವಿ ಕುಲಕರ್ಣಿ ಅವರ ಸ್ಮರಣಾರ್ಥವಾಗಿ ಡಾಕ್ಟರ್ ಕೆ ವಿ ಬೆಂಗೇರಿ ಅವರು ಅವರ ಹೆಸರಿನಲ್ಲಿ ಯಾರು ಪರಿಸರ ಕಾನೂನಿನಲ್ಲಿ ಅತಿ ಹೆಚ್ಚು ಅಂಕವನ್ನ ಪಡೆದಿದ್ದಾರೆ ಅವರಿಗೆ ಮೂರು ವರ್ಷದ ಕೋರ್ಸ್ನಲ್ಲಿ ಅವ್ರಿಗೂ ಕೂಡ ನಾವು ಈ ಒಂದು ಕ್ಯಾಶ್ ಪ್ರೈಸ್ ಅನ್ನ ಕೊಡ್ತಾ ಇದ್ದೇವೆ. ಹಾಗೆ ಎಂ ಸುದರ್ಶನ್ ರಾಜ್ ಅಂತಕ್ಕಂಥವ್ರು ಕೂಡ ಅವರ ಹೆಸರಿನಲ್ಲಿ ಯಾರು ಸಂವಿಧಾನ ಕಾನೂನಿನಲ್ಲಿ ಅತಿ ಹೆಚ್ಚು ಅಂಕವನ್ನ ಪಡೆದಿದ್ದಾರೆ ಅಂತ ಇಬ್ರು ವ್ಯಕ್ತಿ ಇಬ್ರು ಅಭ್ಯರ್ಥಿಗಳನ್ನ ಗುರುತಿಸಿ ಎರಡು ಅವರಿಗೆ ನಗದು ಬಹುಮಾನವನ್ನ ಕೊಡ್ತಾ ಇದ್ದೇವೆ. ಹಾಗೆ ಎಲ್ಲದಕ್ಕಿಂತ ವಿಶೇಷವಾಗಿ ನಮ್ಮ ಕಾನೂನು ವಿಶ್ವವಿದ್ಯಾಲಯದ ನೌಕರರು ಅವರು ಕೂಡ ಒಂದು ಕೆಲವು ನಗದು ಬಹುಮಾನವನ್ನ ಅವರು ಇನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ಉದಾಹರಣೆಗೆ scholarship instituted by the employees of K S L U in the name of Doctor J S Patil. Professor J S Patil ಅಂತಕ್ಕಂಥವ್ರು ತಮ್ಗೆಲ್ಲರಿಗೂ ಗೊತ್ತಿದೆ, ಅವರು ನಿವೃತ್ತ ಇದೇ ವಿಶ್ವವಿದ್ಯಾಲಯದ ನಿವೃತ್ತ ಕುಲಪತಿಗಳಾಗಿದ್ರು. ಅವರ ಹೆಸರಿನಲ್ಲಿ ನಮ್ಮ ಕಾನೂನು ವಿಶ್ವವಿದ್ಯಾಲಯದ ನೌಕರರು ಅವರ ಅವರ ಹೆಸರಿನಲ್ಲಿ ಒಂದು ರ್ಯಾಂಕ್ ಅನ್ನ ಇನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ಮೂರು ವರ್ಷದ ಎಲ್ ಎಲ್ ಬಿ ಸ್ಟೂಡೆಂಟ್ ನಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ತಕ್ಕಂಥವ್ರಿಗೆ ಒಂದು ರ್ಯಾಂಕ್ ಅನ್ನ ನಮ್ಮ ವಿಶ್ವವಿದ್ಯಾಲಯದ ನೌಕರರು ಅದನ್ನ ಸ್ಥಾಪಿಸಿದ್ದಾರೆ. ಅವ್ರಿಗೂ ಕೂಡ ಅದನ್ನ ಪ್ರದಾನ ಮಾಡ್ತಾ ಇದ್ದಾರೆ. ಅದೇ ರೀತಿ professor doctor T R Subrahmanya ಅವರು ಕೂಡ ಇದೇ ವಿಶ್ವವಿದ್ಯಾಲಯದಲ್ಲಿ ಆ ಮಾಜಿ ಕುಲಪತಿಗಳಾಗಿದ್ರು, ಈಗ ನಿವೃತ್ತರಾಗಿದ್ದಾರೆ. ಅವ್ರಿಗೂ ಕೂಡ ಒಂದು ಅವರ ಹೆಸರಿನಲ್ಲಿ ಒಂದು ಎರಡು ಇಬ್ಬರು ವಿದ್ಯಾರ್ಥಿಗಳಿಗೆ ನಾವು ಕ್ಯಾಶ್ ಪ್ರೈಸ್ ಅನ್ನ ಪ್ರದಾನ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಮಾಜಿ ಕಾನೂನು ಮಂತ್ರಿಗಳಾದಂತಹ ಜೆ ಸಿ ಮಹದೇವಸ್ವಾಮಿ ಅವರು ಕೂಡ ಒಂದು ಕ್ಯಾಶ್ ಪ್ರೈಸ್ ಅನ್ನ ಅವರ ಧರ್ಮಪತ್ನಿಯವರ ಹೆಸರಿನಲ್ಲಿ, ತ್ರಿವೇಣಿ ಎಂ ಅವರ ಹೆಸರಿನಲ್ಲಿ, ಮಹಿಳಾ ವಿದ್ಯಾರ್ಥಿ ಯಾರು ಹೆಚ್ಚು ಅಂಕಗಳನ್ನ ಗಳಿಸಿರ್ತಾರೆ, ನಾ ಪ್ರಥಮ ನಾಲ್ಕು ವಿದ್ಯಾರ್ಥಿಗಳಿಗೆ ಕ್ಯಾಶ್ ಪ್ರೈಸ್ ಅನ್ನ ಅವರು ಕೂಡ ಸ್ಮರಣಾರ್ಥವಾಗಿ ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ಪ್ರದಾನ ಮಾಡ್ತಾ ಇದ್ದೇವೆ. ಹೀಗೆ ನಾವು ಈ ಒಂದು ಆರನೇ ಘಟಿಕೋತ್ಸವದಲ್ಲಿ ಚಿನ್ನದ ಪದಕ ಹಾಗೆ ಬಹುಮಾನಗಳು, ನಗದು ಬಹುಮಾನ, ಈಗ ಈ ತರದ್ದು ಅನೇಕ ಆ ಮೆಡಲ್ಗಳನ್ನ ಮತ್ತೆ ಕ್ಯಾಶ್ ಪ್ರೈಸ್ಗಳನ್ನ ನಾವು ಸ್ಥಾಪಿಸಿ ಅವ್ರಿಗೆಲ್ಲರಿಗೂ ನಾವು ಪ್ರದಾನ ಮಾಡ್ತಾ ಇದ್ದೇವೆ. ಆ ಪ್ರದಾನ ಮಾಡಲಿಕ್ಕೆ ನಮಗೆ ನಮ್ಮ ರಾಜ್ಯದ ರಾಜ್ಯಪಾಲರು ಗೆಹ್ಲೋಟ್ ತಾವರ್ಚಂದ್ರ ಅವರು, ಹಾಗೆ ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂತಹ ಆ ನಮ್ಮ ಚಂದ್ರಚೂಡ್ರವರು, ಧನಂಜಯ ಚಂದ್ರಚೂಡ್ರವರು, ಹಾಗೆ ನಮ್ಮ ಕಾನೂನು ಮಂತ್ರಿಯವರಾದಂತಹ ಡಾಕ್ಟರ್ ಎಚ್ ಕೆ ಪಾಟೀಲ್ ರವರು ಎಲ್ಲರೂ ಕೂಡ ಈ ವೇದಿಕೆಯಲ್ಲಿ ಇರ್ತಾರೆ. ಮೊದಲಿಗೆ ಸಮಾರಂಭದಲ್ಲಿ ಸಮಾರಂಭಕ್ಕೆ ಸಂಬಂಧಪಟ್ಟಂತೆ ಕಾನೂನು ವಿಶ್ವವಿದ್ಯಾಲಯದ ಕುಲಪತಿಗಳಾದಂತಹ ಪ್ರೊಫೆಸರ್ ಡಾಕ್ಟರ್ ಬಸವರಾಜರವರು ವಿಶ್ವವಿದ್ಯಾಲಯದ ಚಟುವಟಿಕೆಗಳನ್ನ, ಸಂಪೂರ್ಣವಾದಂತಹ ಚಟುವಟಿಕೆಗಳನ್ನ ಕುರಿತು ಒಂದು ಕಿರು ಪರಿಚಯವನ್ನ ಮಾಡಿಕೊಡ್ತಾರೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆಗೆ ಕಾನೂನು ವಿಶ್ವವಿದ್ಯಾಲಯದ ಪರೀಕ್ಷಾಂಗ ಕುಲ ಸಚಿವರಾದಂತಹ ಪ್ರೊಫೆಸರ್ ಡಾಕ್ಟರ್ ಭರಮಗೌಡರು, ರತ್ನ ಭರಮಗೌಡ, ಹಾಗೆ ಕುಲಸಚಿವರು ಆಡಳಿತಾಂಗ ಶ್ರೀಮತಿ ಅನುರಾಧ ವಸ್ತ್ರದವರು ಕೂಡ ನಮ್ಮ ಜೊತೆ ಇರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿ ನಮ್ಮ ವಿಶ್ವವಿದ್ಯಾಲಯದ ಪ್ರಗತಿಯ ಬಗ್ಗೆ ಸಾಕಷ್ಟು ಸಾರ್ವಜನಿಕರಿಗೆ ಮಾಹಿತಿ ತಲುಪುವಂತೆ ತಾವು ಎಲ್ಲರೂ ಕೂಡ ಸಹಕರಿಸಬೇಕು. ತಮ್ಮೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಮುಕ್ತವಾಗಿ ಆಹ್ವಾನವನ್ನ ನೀಡ್ತಾ ಇದ್ದೇನೆ. ತಾವೆಲ್ಲರೂ ಕೂಡ ಬಂದು ನಮ್ಮ ಈ ಒಂದು ಆರನೇ ಘಟಿಕೋತ್ಸವವನ್ನ ಯಶಸ್ವಿಗೊಳಿಸ್ಬೇಕು ಅಂತ ತಮ್ಮಲ್ಲಿ ನಾನು ವಿನಯಪೂರ್ವಕವಾಗಿ ಕೇಳ್ಕೊಳ್ತೇನೆ.
ನಗದು ಭವನ ಅಂದ್ರಲ್ಲ, ನಗದು ಭವನ ಎಷ್ಟು ಅಮೌಂಟ್ ಎಷ್ಟಿದೆ?
ಅಮೌಂಟ್ ಅದು ಅಮೌಂಟ್ ವೇರಿ ಆಗ್ತಾ ಹೋಗುತ್ತೆ. ಒಂದೊಂದು ಒಂದೊಂದು ಕೋರ್ಸ್ನಲ್ಲಿ ಒಬ್ಬೊಬ್ಬರು ಒಂದು ಲಕ್ಷ ರೂಪಾಯಿ ಕೊಡ್ತಾರೆ, ಇನ್ನು ಕೆಲವರು ಎರಡು ಲಕ್ಷ ಕೊಡ್ತಾರೆ. ಈ ರೀತಿ ನಗದು ಬಹುಮಾನಗಳನ್ನ ನಾವು ಒಟ್ಟು ಆರು ನಗದು ಬಹುಮಾನಗಳನ್ನು ಕೊಡ್ತಾರೆ.
ಆ Highest highest gold medalist highest gold medalist ಇಬ್ರು ತಗೊಂಡಿದ್ದಾರೆ ಹೈಯೆಸ್ಟ್ ಗೋಲ್ಡ್ ಮೆಡಲಿಸ್ಟ್.
Highest gold medalist.
ನಮ್ಮಲ್ಲಿ ಹತ್ ನಮ್ಮಲ್ಲಿ ಹತ್ತು ರ್ಯಾಂಕ್ಗಳನ್ನ ಕೊಡ್ತೀವಿ ನಾವು. ಪ್ರತಿ ಪ್ರತಿ ಕೋರ್ಸ್ಗೂ ಕೂಡ ಹತ್ತು ರ್ಯಾಂಕ್ಗಳನ್ನ ಫಿಕ್ಸ್ ಮಾಡಿದೀವಿ, rank number one to rank number ten ಅಂತ. ಅದರಲ್ಲಿ ಮೊದಲನೇ ರ್ಯಾಂಕ್ ಯಾರು ತಗೋತಾರೆ ಅವ್ರಿಗೆ ಗೋಲ್ಡ್ ಮೆಡಲ್ ಕೊಡ್ತೀವಿ. ಅಂದ್ರೆ ಪ್ರತಿ ಕೋರ್ಸ್ ನಲ್ಲಿ ಕೂಡ ಮೊದಲನೇ ರ್ಯಾಂಕ್, ಹತ್ತು ರ್ಯಾಂಕ್ಗಳಲ್ಲಿ ಮೊದಲನೇ ರ್ಯಾಂಕ್ ತಗೋತಾರಲ್ಲ ಅವ್ರಿಗೆ ಗೋಲ್ಡ್ ಮೆಡಲ್ ಕೊಡ್ತೀವಿ. ನಮ್ಮಲ್ಲಿ ಈಗ course B A L L B, B A L L B, B Com L L B, B B A L L B, three years course, five years course. ಈಗ ಒಟ್ಟು ನಮಗೆ ಸುಮಾರು ಒಂದು ಆರು ಕೋರ್ಸ್ಗಳಿವೆ. ಆರು ಕೋರ್ಸ್ಗಳಲ್ಲೂ ಕೂಡ ನಾವು ಆ, ಹತ್ತು ರ್ಯಾಂಕ್ಗಳನ್ನ ಪ್ರತಿ ಕೋರ್ಸ್ನಲ್ಲಿ ಹತ್ತು ರ್ಯಾಂಕ್ಗಳನ್ನ ಕೊಡ್ತೇವೆ. ಮೊದಲನೇ ರ್ಯಾಂಕ್ ಯಾರು ತಗೋತಾರೆ ಅವ್ರಿಗೆ ಚಿನ್ನದ ಪದಕವನ್ನ ಕೊಡ್ತೇವೆ.
ಒಂದು ಕೋರ್ಸ್ನಾಗ ಎಷ್ಟು ಜನ ನೀವು ಇಂಟೆಕ್?
ಒಂದು ಕೋರ್ಸ್ನಲ್ಲಿ ನಾವು ನಲವತ್ತು ಅರವತ್ತು ಇಂಟೇಕ್ ಹಾ ನಮ್ಗೆ ಇಂಟೇಕ್ ಅದು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಫಿಕ್ಸ್ ಆಗಿರೋದು. ಅದಕ್ಕಿಂತ ನಾವು ಹೆಚ್ಚಿನ ತಗೊಳಕ್ಕೆ ಸಾಧ್ಯ ಇಲ್ಲ.
ಗೋವಿಂದ ಹೆಸರು ಡಾಕ್ಟರೇಟ್ ಡಾಕ್ಟರೇಟ್.
ಮೂರು ಮಂದಿನೇ ಪ್ರತ್ಯೇಕವಾಗಿ ಅವರು ನಮ್ಮ ಸಿಂಡಿಕೇಟ್ ನಲ್ಲಿ ಇಟ್ಟು ಅಲ್ಲಿಂದ ಅದನ್ನ ಅನುಮೋದನೆ ಪಡೆದು ಒಂದು ವಿಶೇಷವಾದಂತ ಒಂದು ಒಂದು ಸಮಿತಿಯನ್ನ ಕಾನ್ಸ್ಟಿಟ್ಯೂಟ್ ಮಾಡಿದ್ರು ಸರ್ಕಾರ. ಆ- ಅಲ್ಲಿ ಇಟ್ಟು ಅಲ್ಲಿ ಅವರು ಶಿಫಾರಸ್ ಮಾಡಿ ಆ ಹೆಸರುಗಳೇ ಇಲ್ಲಿ ಬರ್ತದೆ. ಆ?
Law field.
ಆ, ಅಂದ್ರೆ ಕಾನೂನು ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿರ್ಬೇಕು, ಕಾನೂನು ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇರ್ಬೋದು. ಆ ರೀತಿ ನಮ್ಮ ಒಂದು ಕಾಯ್ದೆನಲ್ಲಿದೆ. ಈಗ ನಮಗೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾದವರು ಅವರು ಕಾನೂನು ಕ್ಷೇತ್ರದಲ್ಲಿದ್ದಾರೆ. ಹಿಂಚಗಿರಿ ಸ ಜಸ್ಟಿಸ್ ಹಿಂಚಗಿರಿ ಅವರು ಕಾನೂನು ಕ್ಷೇತ್ರದಲ್ಲಿದ್ದಾರೆ. ಹಾಗೆ ವೀರಪ್ಪ ಮೊಯ್ಲಿ ಅವರು ಕೂಡ ಅವರು ಮೂಲತಃ ಆ ನ್ಯಾಯವಾದಿಗಳು, ಮೂಲತಃ ನ್ಯಾಯವಾದಿಗಳು. ಈಗ ನಂತರ ಸಾಹಿತಿಗಳಾದ್ರು, ನಂತರ ರಾಜಕೀಯ ವ್ಯಕ್ತಿ ಆದ್ರು. ಆದ್ರೂ ಕೂಡ ಅವರನ್ನ ನಾನು ರಾಜಕೀಯ ವ್ಯಕ್ತಿ ಅಂತ ಕರೆಯಲ್ಲ, ಅವರನ್ನ ನಾವು ಒಬ್ಬ ಸ್ಟೇಟ್ಸ್ ಅಂತ ಕರೀತೀನಿ.
ಸರ್, ಈಗ ಕಾನೂನು ಪದವಿಗೆ ಸಾಕಷ್ಟು ಬೇಡಿಕೆ ಬಂದಿದೆ.
ಹಾ.
ಸಾಕಷ್ಟು ಬೇಡಿಕೆ ಬರುತ್ತೆ ಸರ್. ಸ್ಟೂಡೆಂಟ್ಸ್ ಎಲ್ಲ ಜಾಸ್ತಿ ಆಗ್ತಾ ಇದೆ.
ಹೌದು.
ವಿಶ್ವವಿದ್ಯಾಲಯ ಅವರಿಗೆ ಬೇಕಾದಂತ ಬೇಡಿಕೆಗಳು ಏನಿಲ್ಲ ಸರ್, ಅವ್ರಿಗೆ ಬೇಕಾದ ಸೌಲಭ್ಯಗಳಿಲ್ಲ.
ಅಲ್ಲ ಅಲ್ಲ, ಈಗ what I meant to say, new course ಈಗ ಮಷಿನ್ ಲರ್ನಿಂಗ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಡೆವಲಪ್ ಆದ್ಮೇಲೆ the crimes have also increased and they are amending new laws and all. So any plans of K S L U to introduce new courses ಅಂತ?
ಅಲ್ಲ, ನಾವು ಈಗಾಗಲೇ ಕಳೆದ ವರ್ಷ ನಾವು ಹೊಸ ಕೋರ್ಸ್ಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಈಗ ಉದಾಹರಣೆಗೆ ನಾವು ಆ, ಸ್ನಾತಕೋತ್ತರ ವಿಷಯಕ್ಕೆ ಸಂಬಂಧಪಟ್ಟಂತೆ ಕ್ರಿಮಿನಲ್ ಲಾ ಅನ್ನುವ ಒಂದು ಸ್ಪೆಷಲೈಸ್ ಕೋರ್ಸ್ ಕೋರ್ಸ್ ಅನ್ನು ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಹಾಗೆ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಲಾ, ಬೌದ್ಧಿಕ ಹಕ್ಕುಗಳು ಕಾನೂನು, ಅದರ ಬಗ್ಗೆ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಮತ್ತೆ ಸ- ಪದವಿ ಪದವಿಗೆ ಸಂಬಂಧಪಟ್ಟಂತೆ ನಮ್ಮಲ್ಲಿ B Com L L B five years integrated program ಅಂತ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ವಿಶೇಷವಾದಂಥದ್ದು ಏನು ಅಂದ್ರೆ, ತಮಗೆಲ್ಲ ತಿಳಿದಿರ್ಬೋದು, ಕಾನೂನು ಕ್ಷೇತ್ರದಲ್ಲಿ ಐದು ವರ್ಷದ ನಮ್ಮ ಕಾನೂನು ಪದವಿ ಇದೆ. ಐದು ವರ್ಷದ ಕಾನೂನು ಪದವಿನಲ್ಲಿ ಅದು ಇಂಟಿಗ್ರೇಟೆಡ್ ಪ್ರೋಗ್ರಾಮ್. ಅದು ಅಂದ್ರೆ ಕಾನೂನು ಬೇರೆ ಬೇರೆ ವಿಷಯಗಳನ್ನು ಒಳಗೊಂಡಂತೆ ನಾವು ನಾವು ಬೋಧನೆಯನ್ನ ಮಾಡ್ತೇವೆ. Law is integrated with the political science, law is integrated with the social sociology, law is integrated with the history and law is integrated with the political science. ಈ ತರ ಇಂಟಿಗ್ರೇಟ್ ಮಾಡಿ ಆ, ಅದು ನಾವು ವಿಶ್ವವಿದ್ಯಾಲಯ ಮಾಡೋದು, ಅದು ನಮ್ಗೆ ಆಲ್ರೆಡಿ ಪ್ರಿಸ್ಕ್ರೈಬ್ ಮಾಡಿದ್ದಾರೆ. Bar Council of India is already prescribe. ಆ ಪ್ರಿಸ್ಕ್ರೈಬ್ ಮಾಡಿರತಕ್ಕಂಥದ್ದನ್ನ ಇಡೀ ನಮ್ಮ ರಾಷ್ಟ್ರದಲ್ಲಿ ಇದು ಕಾಮನ್ ಕಾಮನ್ ಆಗಿ ಎಲ್ಲರೂ ಕೂಡ ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನಾವು ವಿಶೇಷವಾಗಿ ಈ ಹೊಸ ಕೋರ್ಸ್ಗಳನ್ನ ಕಳೆದ ಬಾರದಿಂದ ಇಂಟ್ರೊಡ್ಯೂಸ್ ಮಾಡಿದ್ವಿ.
ಸರ್, ಅದು ಐವತ್ತು ಎಕರೆ ಕೇಳಿದ್ರಲ್ಲ, ಪ್ರಸ್ತಾವನೆ ಹೋಯ್ತಾ?
ಪ್ರಸ್ತಾವನೆ ಐವತ್ತು ಎಕರೆ ಹೋಗಿದೆ. ಆ ಇನ್ನೂ ನಮ್ಗೇನು ಮಾಹಿತಿ ಬಂದಿಲ್ಲ. ಬಹುಶಃ ನಮ್ಗೆ ನಿ- ನಾವು ಆಶಾದಾಯಕವಾಗಿದ್ದೀವಿ, ನಮಗ್ ಸಿಗುತ್ತೆ ಅಂತ.
ಎಷ್ಟು ವರ್ಷ ಸರ್ ಆಶಾ?
ಕಾನ್ವೊಕೇಶನ್ ಬಿಲ್ಡಿಂಗ್ ಇಲ್ವಾ ನಿಮ್ದು?
ಆ?
ನಿಮ್ದು ಕಾನ್ವೊಕೇಶನ್ ಬಿಲ್ಡಿಂಗ್
ಇಲ್ಲ ಅಲ್ಲ, ನಮಗೆ ನಮ್ಮಲ್ಲಿ ಎರಡು ಆಡಿಟೋರಿಯಂ ಇದೆ, ಸ್ಮಾಲ್ ಆಡಿಟೋರಿಯಮ್ಸ್. ಸ್ಮಾಲ್ ಆಡಿಟೋರಿಯಮ್ಸ್ ಅಂದ್ರೆ it may ನಾವೊಂದು ಇನ್ನೂರು ಮಂದಿ ವಿದ್ಯಾರ್ಥಿಗಳನ್ನ ಅಕಾಮಿಡೇಟ್ ಮಾಡ್ಬೋದು. ವಿದ್ಯಾರ್ಥಿಗಳು ಏಕಕಾಲದಲ್ಲಿ ಕುಳಿತು ಡಿಗ್ರಿ ತೆಗೆದುಕೊಳ್ತಕ್ಕಂತ ಆ, ಒಂದು ಆ ಒಂದು ಸಭಾಂಗಣವನ್ನ ನಿರ್ಮಾಣ ಮಾಡ್ಲಿಕ್ಕೆ ನಾವು ಹೊರಟಿದ್ದೇವೆ.
ಸರ್, ನಿಮ್ಮ ಬಿಲ್ಡಿಂಗ್ ಈಗ ಆಡಳಿತ ಭವನನ ಪಿ ಡಬ್ಲ್ಯೂ ಡಿ ಇದ್ರೊಳಗಿದೆ ಸರ್, ಅವರು
ಹಾ, ಹೌದು.
ಶಿಫ್ಟ್ ಆಗೋದು.
ಅಲ್ಲ, ಅದಕ್ಕೆ ನಾವು ಈಗಾಗ್ಲೇ ಆ, ಹೊಸ ಬಿಲ್ಡಿಂಗ್ಗಳಿಗೂ ಈಗ ನಮ್ಗೆಲ್ಲ ಅನುಮತಿ ಎಲ್ಲ ಬಂದು ಇನ್ನೇನು ಕೆಲಸ ಪ್ರಾರಂಭದಲ್ಲಿದೆ. ಉದಾಹರಣೆಗೆ ಆ, ನಮ್ದು ಆಡಳಿತ ಕಟ್ಟಡ ಆ, ಒಂದು ನಕ್ಷೆ ನಮ್ದೆಲ್ಲ ಅಪ್ರೂವಲ್ ಆಗಿದೆ, ಅನು ಅನುಮೋದನೆ ಆಗಿದೆ, ಕ್ಯಾಬಿನೆಟ್ ಅಲ್ಲಿ ಅನುಮೋದನೆ ಆಗಿದೆ. ಈಗ ನಾವು ಟೆಂಡರ್ದೆಲ್ಲ ಮುಗಿದು ಕೊನೆ ಹಂತದಲ್ಲಿದ್ದೀವಿ. ಬಹುಶಃ ನಮಗೆ ಇನ್ನೊಂದು ಇನ್ನು ಒಂದು ಹದಿನೈದರಿಂದ ಇಪ್ಪತ್ತು ದಿನ ಅಥವಾ ಒಂದು ತಿಂಗಳೊಳಗಡೆ ಬಹುಶಃ ಆ ಕಾಮಗಾರಿ ಕೆಲಸ ಶುರುವಾಗುತ್ತೆ. ಬಹಳ ಬೃಹದಾಕಾರವಾದಂತ ಆಡಳಿತ ಕಟ್ಟಡ. ಬಹುಶಃ ಅಲ್ಲಿ ನಾವು ಆ, ಸುಮಾರು ಒಂದು ಆ, ಒಂದು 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 ಐನೂರು ಮಂದಿನ ಅಕಾಮಡೇಟ್ ಮಾಡ್ಬೋದು ನಮ್ಮ ಎಂಪ್ಲಾಯೀಸ್ಗಳನ್ನ, including all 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 cadres of employees. ಅಷ್ಟು ಚೆನ್ನಾಗಿರೋದು ಬರ್ತಾ ಇದೆ. ಈಗಿರ್ತಕ್ಕಂಥ ತಾವು ಹೇಳಿದಾಗ ನಾವು ಪಿ ಡಬ್ಲ್ಯೂ ನಲ್ಲಿ ಇದೀವಿ ಇವಾಗ. ಅದು ಲೀಸ್ ಅಲ್ಲಿ ಇರೋದು ನಾವು. ಹ್ಮ್.
ಇದೇನ್ ಕ್ಲಾಸ್ ರೂಮ್ ಬಿಲ್ಡಿಂಗ್ ಇಲ್ಲ?
ಯಾವುದು ಅದು ಅದು ಎಲ್ಲ ಇದು ಲಾ ಸ್ಕೂಲ್ ಇದು. It is it is a academic block ಇದು. This is an academic block.
Sir sir Siddappa Tappali ಕಾನೂನು ಮಹಾವಿದ್ಯಾಲಯ ಕಾಲೇಜ್ ಇದೆ, ಒಂದು ಪ್ರಕರಣ ಆಗಿದೆ. ಅಲ್ಲಿ ಇರುವಂತ ವಿದ್ಯಾರ್ಥಿ ಘಟಕದವರು ಪ್ರಿನ್ಸಿಪಾಲ್ರು ಕಂಪ್ಲೇಂಟ್ ಮಾಡಿದಾರ, ಕಮಿಷನರ್ ಕಡೆ ಹೋಗಿದೆ ಅದು. ಆಮೇಲೆ ಅರವಿಂದ್ ಬೆಲ್ಲದವರು ಶಾಸಕರ ಕಡೆ ಹೋಗಿದೆ ಅದು. ಅಲ್ಲಿ ವಿದ್ಯಾರ್ಥಿಗಳು ಕಾನೂನಿನ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಕಾಲೇಜ್ ಅಟ್ಮಾಸ್ಫಿಯರ್ ಅಟ್ಮಾಸ್ಫಿಯರ್ ಒಳ್ಳೇದು ಮಾಡ್ಲಿಕ್ಕೆ ಹೋಗಿದ್ದಕ್ಕೆ ಅಲ್ಲಿ ಪ್ರಿನ್ಸಿಪಾಲ್ ಇದು ಮಾಡಿದ್ದಾರೆ. ಅದಾದ ಏನಾದ್ರು ತಮ್ಮ ಗಮನಕ್ಕೆ ಬಂದಿದೆಯಾ?
ಇಲ್ಲ, ಆ ಕಾಲೇಜಿಗೂ ನಮಗೂ ಸಂಬಂಧ ಇಲ್ಲ.
ಇಲ್ವಾ?
ಇಲ್ಲ, ನನ್ನ ಜೂರಿಸ್ಡಿಕ್ಷನ್ ಬರಲ್ಲ ಅದು.
ಓ.
Dharwad ವಿಶ್ವವಿದ್ಯಾಲಯ ವ್ಯಾಪ್ತಿಗೆ ಬರ್ತಕ್ಕಂಥದ್ದು, ನಮ್ಮ ವ್ಯಾಪ್ತಿಗೆ ಬರಲ್ಲ.
ಸರ್, ಈ ಲಾ ಗ್ರಾಜುಯೇಟ್ಸ್ಗೆ ಈ ಪ್ರಾಕ್ಟೀಸ್ ಸಂಬಂಧಪಟ್ಟಂತದ್ದು ಏನಾದ್ರು ಹೊಸ ಹೊಸ ಸ್ಕಿಲ್ ಕಲ್ಸೋದು, ಅಂತದ್ದು ಏನಾರು? ಯಾಕಂದ್ರೆ ಕೆಲವು ಜನ ನಮ್ಗೆ ಗೊತ್ತಿದ್ದಾಗ ಯಾರು ಎರಡು ಸ್ಟೂಡೆಂಟ್ಸ್ ಇರ್ತಾರೋ ಪ್ರಾಕ್ಟೀಸ್ನೊಳಗೆ ಸಕ್ಸಸ್ ಆಗುತ್ತೆ ಇಂಥವೆಲ್ಲ ಇರ್ತವೆ. ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಏನಾದ್ರು
ಇದೆ ಇದೆ ನಮ್ಮಲ್ಲಿ ನಮ್- ನಮ್- ನಮ್ಮಲ್ಲಿ ನಮ್ಮಲ್ಲಿ ನಾವು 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 ಹಾಕಿಕೊಟ್ಟಿರ್ತಕ್ಕಂಥ ಸಿಲೆಬಸ್ ಇದೆಯಲ್ಲ, ಸಿಲೆಬಸ್ ನಲ್ಲಿ ನಾವು ಕೆಲವು ಪ್ರಾಕ್ಟಿಕಲ್ ಪೇಪರ್ಗಳನ್ನ ಇಟ್ಕೊಂಡಿದ್ದೇವೆ. ಉದಾಹರಣೆಗೆ ಅಣುಕು ನ್ಯಾಯಾಲಯ ಅಂತ. ಈಗ ವಿದ್- ನಮ್ಮ ವಿದ್- ನಮ್ಮ ವಿದ್ಯಾರ್ಥಿಗಳು ಕಾನೂನು ಪದವಿಯನ್ನು ಪಡೆದು ಹೊರಗಡೆ ಬಂದಂತ ಸಂದರ್ಭದಲ್ಲಿ ಅವ್ರೇನಾದ್ರು ವಕೀಲರಾಗ್ಬೇಕು ಅಂದಾಗ ನ್ಯಾಯಾಲಯದಲ್ಲಿ ಪ್ರಕ್ರಿಯೆಗಳು ಹೇಗ್ ನಡೀತೆ, ಅದನ್ನ ನಾವು ಅವರು ಓದುವ ಸಂದರ್ಭದಲ್ಲೇ ಇಲ್ಲಿ ಅಣುಕು ನ್ಯಾಯಾಲಯ ಅಂತ ಮಾಡಿ ಇಲ್ಲೇ ಅವ್ರಿಗೆ ತರಬೇತಿ ಮಾಡ್ತೀವಿ ನಾವು. ಹೇಗೆ ನೀವು ಆರ್ಗ್ಯುಮೆಂಟ್ ಹೇಗ್ ಮಾಡ್ಬೇಕು, ಎಕ್ಸಾಮಿನೇಷನ್ ಹೇಗ್ ಮಾಡ್ಬೇಕು, ಕ್ರಾಸ್ ಎಕ್ಸಾಮಿನೇಷನ್ ಹೇಗ್ ಮಾಡ್ಬೇಕು, Part of syllabus ಪಾಠ ಮಾಡ್ತಾ ಇದೀವಿ ನಾವು.
Part of syllabus.
ನಮ್ಮ ಮಕ್ಕಳೆಲ್ಲ ಬಹಳ ವೈಬ್ರೆಂಟ್ ಆಗಿದ್ದಾರೆ ಈಗ ಅದನ್ನೆಲ್ಲ ಅಭ್ಯಾಸ ಮಾಡ್ಕೊಂಡು.
ಸೊ ಗವರ್ಮೆಂಟ್ ಮತ್ತು ಯೂನಿವರ್ಸಿಟಿ ರಿಲೇಶನ್ಶಿಪ್ ಹೇಗಿದೆ? ಅಂದ್ರೆ ಮೆನಿ ಸ್ಟೇಟ್ ವರ್ಸಿಟಿ ಫೈನಾನ್ಷಿಯಲ್ ಹೆಲ್ತ್ ತುಂಬಾ ಡೆಟರೇಟ್ ಆಗಿದೆ. How is the health of K S L?
ನಾವು ಸದ್ಯಕ್ಕೆ ಸಸ್ಟೈನ್ ಆಗ್ತಾ ಇದೀವಿ. ಪ್ರಸ್ತುತ ಈಗ ಸಸ್ಟೈನ್ ಆಗ್ತಾ ಇದೀವಿ. ಯಾಕೆಂದ್ರೆ ಸ್ವಲ್ಪ ನಮ್ಗೆ ಅಫಿಲಿಯೇಟೆಡ್ ಕಾಲೇಜಸ್ ಇವೆ. ಒಂದು ನೂರ ಇಪ್ಪತ್ತೈದು ಅಫಿಲಿಯೇಟೆಡ್ ಕಾಲೇಜಸ್ ಅಲ್ಲಿ ನಮಗೆ no no profit no loss ನಲ್ಲಿ ನಮ್ಮ ಅಡ್ಮಿನಿಸ್ಟ್ರೇಷನ್ ಮಾಡ್ಕೊಂಡು ಹೋಗ್ತಾ ಇದೀವಿ.